ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮಹಾಕುಂಭಮೇಳ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ. ಈಗ ಇಂತಹ ದೊಡ್ಡ ಕಾರ್ಯಕ್ರಮದಲ್ಲಿ ವಿಶ್ವದ ದೊಡ್ಡ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಈಗಾಗಲೇ 49 ಕೋಟಿ ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಈಗ ಮಹಾಕುಂಭಮೇಳದ ಅತಿ ದೊಡ್ಡ ಟ್ರಾಫಿಕ್ ಜಾಮ್ ಆಗಿರೋದನ್ನ ಸಮಾಜವಾದಿ ಪಕ್ಷದ ಅವಿವೇಕಿ ನಾಯಕ ಅಖಿಲೇಶ್ ಯಾದವ್ ರಾಜಕೀಯಕ್ಕೆ ಬಳಸಿಕೊಂಡು ಮಾತಾಡ್ತಾ ಇದ್ದಾರೆ. ಈತನ ಮಾತುಗಳು ಒಂದಕ್ಕೊಂದು ಲಿಂಕ್ ಇರಲ್ಲ, ಅದರಲ್ಲಿ ಅರ್ಥ ಮೊದಲೇ ಇರಲ್ಲ. ಈತನ ಯೋಗ್ಯತೆ ಏನು ಅನ್ನೋದನ್ನ, ಈ ಅವಿವೇಕಿಯ ಮನಸ್ಥಿತಿ ಏನು ಅನ್ನೋದನ್ನ ಅವನೇ ತೋರಿಸಿಕೊಳ್ತಾ ಇದ್ದಾನೆ. ಮತ್ತಷ್ಟು ಹೆಚ್ಚುವರಿ ಡ್ರೋನ್ಗಳನ್ನು ಈಗ Uttar Pradesh ಸರ್ಕಾರ ಬಳಸಿಕೊಂಡು ಯಾವುದೇ ಅವಘಡಗಳು ಸಂಭವಿಸದ ರೀತಿ ಕಣ್ಗಾವಲನ್ನು ಜಾಸ್ತಿ ಮಾಡಿದೆ. ಹಾಗಾದರೆ ಮಹಾಕುಂಭಮೇಳದಲ್ಲಿ ನಡೀತಿರೋದೇನು? ಯಾಕೆ ದೊಡ್ಡ ಟ್ರಾಫಿಕ್ ಜಾಮ್ ಆಯಿತು? ಹಾಗೆಯೇ ಇಲ್ಲಿ ಇನ್ನೊಂದಷ್ಟು ಕುತೂಹಲಕಾರಿ ವಿಷಯಗಳು ಇವೆ, ಅದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಅಂದರೆ ಅದು prayagrajನ ಮಹಾಕುಂಭಮೇಳ. ಇಲ್ಲಿಯವರೆಗೆ 49 ಕೋಟಿ ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮುಗಿಸಿದ್ದಾರೆ. ಇಂತಹ prayagrajನಲ್ಲಿ ಈಗ ವಿಶ್ವದ ಅತಿ ದೊಡ್ಡ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. Uttar Pradesh ದ prayagrajನಲ್ಲಿ ನಡೆಯುತ್ತಿರೋ ಕುಂಭಮೇಳಕ್ಕೆ ಹೋಗೋ ರಸ್ತೆಗಳಲ್ಲಿ 300 ಕಿಲೋಮೀಟರ್ಗಳಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಉತ್ಸುಕರಾಗಿ ಲಕ್ಷಾಂತರ ಯಾತ್ರಾರ್ಥಿಗಳು ಭಾನುವಾರ ಕುಂಭಮೇಳ ನಡೆಯೋ ಸ್ಥಳದಿಂದ ನೂರಾರು ಕಿಲೋಮೀಟರ್ ದೂರದಲ್ಲೇ ತಮ್ಮ ವಾಹನಗಳಲ್ಲಿ ಸಿಲುಕಿಕೊಂಡಿದ್ರು. ಇದನ್ನ ವಿಶ್ವದ ಅತಿ ದೊಡ್ಡ ಟ್ರಾಫಿಕ್ ಜಾಮ್ ಅಂತ ನೆಟ್ಟಿಗರು ಹೇಳ್ತಾ ಇದ್ದಾರೆ. ಈ ಅಭೂತಪೂರ್ವ ದಟ್ಟಣೆ ಮಧ್ಯಪ್ರದೇಶದ ಮೂಲಕ ಕುಂಭಮೇಳಕ್ಕೆ ಹೋಗೋ ಯಾತ್ರಾರ್ಥಿಗಳ ವಾಹನಗಳನ್ನು 200ರಿಂದ 300 ಕಿಲೋಮೀಟರ್ವರೆಗೆ ಜಾಮ್ ಆಗಿದೆ. ಭಾನುವಾರ ವಿವಿಧ ಜಿಲ್ಲೆಗಳಲ್ಲಿ ಸಂಚಾರವನ್ನು ನಿಲ್ಲಿಸಲು ಅಲ್ಲಿನ ಪೊಲೀಸರಿಗೆ ತಿಳಿಸಲಾಗಿತ್ತು. ಇದರಿಂದ ಜನರು ಹಲವಾರು ಗಂಟೆಗಳ ಕಾಲ ರಸ್ತೆಗಳಲ್ಲಿ ಸಿಕ್ಕಾಕೊಂಡ್ರು. ಒಂದು ದಿನ ಮೊದಲು ಭಾರೀ ದಟ್ಟಣೆಯಿಂದ ಮತ್ತು ಜನದಟ್ಟಣೆಯಿಂದ ತಪ್ಪಿಸಲು prayagrajಗೆ ಹೋಗ್ತಾ ಇದ್ದ ವಾಹನಗಳನ್ನು ಮಧ್ಯಪ್ರದೇಶದ ಬಹಳಷ್ಟು ಪ್ರದೇಶಗಳಲ್ಲಿ ನಿಲ್ಲಿಸಲಾಯಿತು. ಕಟ್ನಿ ಜಿಲ್ಲೆಯ ಪೊಲೀಸ್ ವಾಹನಗಳು ಸೋಮವಾರದವರೆಗೆ ಸಂಚಾರವನ್ನು ನಿಲ್ಲಿಸಿದ್ವು. ಇನ್ನು ಮೈಹಾರ್ ಪೊಲೀಸರು ಕಟ್ನಿ ಮತ್ತು ಜಬಲ್ಪುರದ ಕಡೆಗೆ ಹೋಗಿ ಅಲ್ಲೇ ಉಳಿದುಕೊಳ್ಳೋಕೆ ಕೇಳಿಕೊಂಡ್ರು. 200ರಿಂದ 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಇರೋದ್ರಿಂದ prayagrajಗೆ ಹೋಗೋದು ಅಸಾಧ್ಯ ಅನ್ನೋದನ್ನು ಪೊಲೀಸರು ತಿಳಿಸಿದ್ರು. ಮಧ್ಯಪ್ರದೇಶದ ಕಟ್ನಿ, ಜಬಲ್ಪುರ್, ಮೈಹಾರ್ ಮತ್ತು ರೇವಾ ಜಿಲ್ಲೆಗಳ ರಸ್ತೆಗಳಲ್ಲಿ ಸಾವಿರಾರು ಕಾರುಗಳು ಮತ್ತು ಟ್ರಕ್ಗಳು ಸಾಲಾಗಿ ನಿಂತಿರೋ ಹಲವು ವಿಡಿಯೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಇದೇ ಮಹಾಕುಂಭಮೇಳದಲ್ಲಿ ಹಿಂದೂಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ Uttar Pradesh ದ ತ್ರಿವೇಣಿ ಸಂಗಮಕ್ಕೆ ಬಂದು ಪವಿತ್ರ ಸ್ನಾನ ಮಾಡ್ತಾ ಇದ್ದಾರೆ. ದೇಶ ವಿದೇಶದಿಂದ ಕೋಟ್ಯಾಂತರ ಭಕ್ತರು prayagrajನ ಮಹಾಕುಂಭಮೇಳಕ್ಕೆ ಬಂದು ಪವಿತ್ರ ಸ್ನಾನ ಮಾಡಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಇಂತಹ ಸುಸಂದರ್ಭದಲ್ಲಿ Uttar Pradesh ದ yogi adityanath ಸರ್ಕಾರ ಡ್ರೋನ್ ವಿಡಿಯೋ ಒಂದನ್ನು ರಿಲೀಸ್ ಮಾಡಿದೆ. ಅದನ್ನು ನೀವು ನೋಡ್ಕೊಂಡು ಬನ್ನಿ, ಆಮೇಲೆ ಮುಂದಿನದ್ದನ್ನು ಹೇಳ್ತೀನಿ.
ಗೆಳೆಯರೆ, ಈ ವಿಡಿಯೋ ನೋಡಿದ್ರೆ ಭಕ್ತರು ಸಾಲು ಸಾಲಾಗಿ ತ್ರಿವೇಣಿ ಸಂಗಮಕ್ಕೆ ಬಂದು ಪವಿತ್ರ ಸ್ನಾನ ಮಾಡ್ತಾ ಇರೋ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಈವರೆಗೆ 49 ಕೋಟಿಗೂ ಹೆಚ್ಚು ಭಕ್ತರು ಪವಿತ್ರ ಸ್ನಾನ ಮಾಡಿದ್ದಾರೆ. ಇನ್ನು ಹಲವು ದಿನಗಳು ಮಹಾಕುಂಭಮೇಳ ನಡೆಯಲಿದ್ದು ಇನ್ನಷ್ಟು ಭಕ್ತರ ಸಮೂಹ ಆಗಮಿಸುವ ನಿರೀಕ್ಷೆ ಇದೆ. ಇದಕ್ಕೆ ಬೇಕಾಗಿರೋ ಎಲ್ಲ ವ್ಯವಸ್ಥೆಗಳನ್ನು ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಮಾಡಿದೆ. ಈ ಕುಂಭಮೇಳವನ್ನು ನೋಡೋಕೆ ಆಗದೆ ಉರ್ಕೊಳ್ತಾ ಇದ್ದ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಹಿಂದೂಗಳು ಟ್ರಾಫಿಕ್ ಜಾಮ್ ಮಾಡಿದ್ದಾರೆ, ಮೊದಲು ಅಲ್ಲಿ ಇರೋರಿಗೆ ಊಟ ನೀರಿನ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದಾನೆ. ಆದರೆ ಹೇಳೋದ್ರ ಬದಲು ಅವರದ್ದೇ ರಾಜ್ಯ, ದೊಡ್ಡದಾದ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಅವಿವೇಕಿ ಅಖಿಲೇಶನಿಗೆ ಮಾಡೋಕ್ಕೆ ಕೆಲಸ ಇರಲಿಲ್ಲ. ಅವನು ಮತ್ತೆ ಅವನ ಪಕ್ಷದ ಕಾರ್ಯಕರ್ತರು ತಿಂಡಿ ಮತ್ತು ನೀರನ್ನು ಕೊಡಬಹುದಿತ್ತಲ್ವಾ? ಆದರೆ ಅದನ್ನು ಮಾಡಲ್ಲ. ಯಾಕಂದರೆ ಈ ವ್ಯಕ್ತಿಗೆ ಬೇಕಾಗಿರೋದು ಯೋಗಿ ಸರ್ಕಾರವನ್ನು ತಪ್ಪು ಮಾಡಿದೆ ಅಂತ ತೋರಿಸೋಕೆ ಏನಾದರೂ ಒಂದು ಬೇಕು. ಅದರ ಜೊತೆಗೆ ಈಗ ಮಿಲ್ಕಿಪುರದ ಉಪಚುನಾವಣೆಯಲ್ಲಿ ಬೇರೆ ಸೋತಿದ್ದಾನೆ, ಇವನ ಪಕ್ಷ ಸೋತೋಗಿದೆ. ಹೇಗಾದರೂ ಮಾಡಿ ಕುಂಭಮೇಳದಲ್ಲಿ ತಪ್ಪಾಗಿದೆ ಅನ್ನೋದನ್ನು ಬಿಂಬಿಸೋದು ಈತನ ಕೆಲಸ. ಆದರೆ yogi adityanath ಸರ್ಕಾರ 300 ಕಿಲೋಮೀಟರ್ವರೆಗೂ ಊಟ ಮತ್ತು ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಇನ್ನೇನು ಮಾಡಬೇಕು ಹೇಳ್ರಿ? 200ರಿಂದ 300 ಜನರಿಗೆ ಊಟ ಕೊಡೋಕೆ ಕಷ್ಟ. ಅಂಥದ್ರಲ್ಲಿ 200ರಿಂದ 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿರೋ ರಸ್ತೆಯಲ್ಲಿ ಕೋಟ್ಯಾಂತರ ಜನರಿಗೆ ಊಟವನ್ನು ಕೊಡೋದು ಅಂದರೆ ಸುಮ್ಮನೇನಾ? ಊಟದ ಜೊತೆಗೆ ನೀರು ಅಂದರೆ yogi adityanath ಬಗ್ಗೆ ಈಗ ಏನಂತ ಹೇಳಬೇಕ್ರಿ? ಊಟ ನೀರು 300 ಕಿಲೋಮೀಟರ್ ತಲುಪಿಸೋಕೆ ಸ್ವಲ್ಪ ತಡವಾಗಿದೆ ನಿಜ. ಹಾಗಂತ ಅದನ್ನು ರಾಜಕೀಯಕ್ಕೆ ಬಳಸಿಕೊಳ್ಳೋ ಅವಿವೇಕಿ ಅಖಿಲನನ್ನ ಏನಂತ ಕರಿಬೇಕ್ರಿ? ಗೆಳೆಯರೆ, prayagraj ನ ಕುಂಭಮೇಳದಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಮಹಿಳೆಯರು ಸನ್ಯಾಸ ದೀಕ್ಷೆ ಸ್ವೀಕಾರ ಮಾಡಿದ್ದಾರೆ. ಇದರಲ್ಲಿ ಹೆಚ್ಚು ಮಹಿಳೆಯರು ವಿದ್ಯಾವಂತರು ಅನ್ನೋದೇ ವಿಶೇಷ. ಜುನಾ ಅಖಾಡದ ಆಚಾರ್ಯ ಮಹಾಮಂಡಲೇಶ್ವರ ಸ್ವಾಮಿ ಅವಧೇಶಾನಂದಗಿರಿ, ಶ್ರೀ ಪಂಚದಶನಂ ಆವಾಹನ ಅಖಾಡದ ಆಚಾರ್ಯ ಮಹಾಮಂಡಲೇಶ್ವರ ಸ್ವಾಮಿ ಅರುಣ್ಗಿರಿ ಮತ್ತು ವೈಷ್ಣವ ಸಂತರ ಧರ್ಮಾಚಾರ್ಯರ ನೇತೃತ್ವದಲ್ಲಿ ಮಹಿಳೆಯರು ದೀಕ್ಷೆ ಸ್ವೀಕರಿಸಿದ್ದಾರೆ. ಇದನ್ನು ಉತ್ತರ ಪ್ರದೇಶ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಎಲ್ಲ ಪ್ರಮುಖ ಅಖಾಡಗಳಲ್ಲಿ 7,000ಕ್ಕೂ ಹೆಚ್ಚು ಮಹಿಳೆಯರು ಗುರುದೀಕ್ಷೆ ಪಡೆದು ಸನಾತನ ಧರ್ಮಕ್ಕೆ ಸೇವೆ ಸಲ್ಲಿಸೋದಾಗಿ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಈ ಬಾರಿಯ ಮಹಾಕುಂಭಮೇಳದಲ್ಲಿ 246 ಮಹಿಳೆಯರು ನಾಗಸನ್ಯಾಸಿನಿ ದೀಕ್ಷೆ ಪಡೆದುಕೊಂಡಿದ್ದಾರೆ. ಇದನ್ನು ಶ್ರೀ ಪಂಚದಶನಂ ಜುರಾ ಅಖಾಡದ ಅಧ್ಯಕ್ಷೆ ಡಾಕ್ಟರ್ ದೇವಯಾಗಿರಿ ತಿಳಿಸಿದರು. 2019ರಲ್ಲಿ 210 ಮಹಿಳೆಯರಿಗೆ ನಾಗಸನ್ಯಾಸಿನಿ ದೀಕ್ಷೆ ನೀಡಲಾಗಿತ್ತು. ಈ ಬಾರಿಯ ಕುಂಭಮೇಳದಲ್ಲಿ 10ರಲ್ಲಿ 4 ಮಂದಿ ಮಹಿಳೆಯರೇ ಬಂದಿದ್ದಾರೆ ಅನ್ನೋದು ಇನ್ನೊಂದು ವಿಶೇಷ.
ಗೆಳೆಯರೆ, prayagraj ನಲ್ಲಿ 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ಅಲಹಾಬಾದ್ ಹೈಕೋರ್ಟ್ನ ಬಹಳಷ್ಟು ಕೇಸುಗಳನ್ನು 17ನೇ ತಾರೀಕಿನವರೆಗೆ ಮುಂದೂಡಲಾಗಿದೆ. ಬಹುತೇಕ ವಕೀಲರು ಕೋರ್ಟಿಗೆ ಬರಲು ಆಗ್ತಾ ಇಲ್ಲ. ಇನ್ನು ಕೆಲ ಕಕ್ಷಿದಾರರಿಗೆ ಕೋರ್ಟ್ಗೆ ಬರೋದಕ್ಕೂ ಆಗ್ತಿಲ್ಲ. ಕಾರಣ ಟ್ರಾಫಿಕ್ ಜಾಮ್ ಆಗಿದೆ. ಹಾಗಾಗಿ ಈ ಒಂದು ಕಾರಣದಿಂದ ಒಂದು ವಾರಗಳ ಕಾಲ ಮುಂದಕ್ಕೆ ಎಲ್ಲ ಕೇಸುಗಳನ್ನ ಹಾಕಲಾಗಿದೆ. ವಕೀಲರಿಗೇನೋ ಹೈಕೋರ್ಟ್ ವಿಡಿಯೋ ಕಾನ್ಫರೆನ್ಸ್ ಸೌಲಭ್ಯ ಒದಗಿಸಿತ್ತು. ಆದರೆ ಈ ಪ್ರಕರಣಗಳಿಗೆ ಸಂಬಂಧಪಟ್ಟವರು ಹಾಜರಾಗದೇ ಇರೋದ್ರಿಂದ ಉಳಿದ ಎಲ್ಲ ಪ್ರಕರಣಗಳನ್ನು ಮುಂದೂಡಿದ್ದಾರೆ. 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗೋಕೆ 48 ಗಂಟೆಗಳು ಬೇಕಾಗತ್ತೆ ಅನ್ನೋದನ್ನ ಅಲ್ಲಿನ ಆಡಳಿತ ತಿಳಿಸಿದೆ. ಆ ಫೋಟೋಗಳನ್ನು ನೋಡಿದವರು ಇದೇನು ಪಾರ್ಕಿಂಗ್ ಮಾಡಿದ್ದಾರಾ, ಇಲ್ಲ ಅಂತಂದ್ರೆ ಟ್ರಾಫಿಕ್ ಜಾಮ್ ಆಗಿದೆಯಾ ಅನ್ನೋದು ಗೊತ್ತಾಗದೆ ಕೇಳ್ತಾ ಇದ್ದಾರೆ. ಉತ್ತರ ಪ್ರದೇಶದ prayagraj ನಿಂದ ಮಧ್ಯಪ್ರದೇಶದ ಜಬಲ್ಪುರದಿಂದ ಇನ್ನೂ 15-20 ಕಿಲೋಮೀಟರ್ ಜಾಮ್ ಆಗಿದೆ. ಅಂದರೆ ಯೋಚನೆ ಮಾಡಿ, ಇದು ಎಂತಹ ದೊಡ್ಡ ಅತ್ಯದ್ಭುತ ಕಾರ್ಯಕ್ರಮ ಅಂತ. ಇಂತಹ ಕುಂಭಮೇಳವನ್ನು ನೋಡಿ ಖುಷಿ ಪಡೋದ್ರ ಬದಲು ಕೆಲವರು ಊರ್ಕೋತಾ ಇದ್ದಾರೆ. ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ ನಿಜ, ಅಲ್ಲಿ ಇರೋರು ಸುಮ್ಮನೆ ಇದ್ದಾರೆ. ಆದರೆ ಅದನ್ನು ನೋಡಿ ತಡ್ಕೊಳ್ಳೋಕೆ ಆಗದ ಅವಿವೇಕಿ ಅಖಿಲೇಶ್ ಮಾತ್ರ ಊರ್ಕೋತಾನೇ ಇದ್ದಾನೆ. ಈ ಅಖಿಲೇಶ ಇತ್ತೀಚೆಗೆ ಹೊರಗಡೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಕೇವಲ ಎಕ್ಸ್ ಖಾತೆಯಲ್ಲಿ ಹಾಕೊಂಡು ಬೆಂಕಿ ಹಚ್ಕೋತಾ ಇದ್ದಾರೆ. ಇವರೆಲ್ಲ ಭೂಮಿ ಮೇಲೆ ಭಾರವಾಗಿ ಯಾಕೆ ಹುಟ್ಟಿದ್ರು ಅನ್ಸುತ್ತೆ. ಇಷ್ಟು ಕೋಟಿ ಜನರಿಗೆ ವ್ಯವಸ್ಥೆ ಮಾಡಿರೋ yogi adityanath ಮತ್ತು ಸರ್ಕಾರ ತಣ್ಣಗೆ ಇದೆ. ಆದರೆ ನೋಡಿದವರು ಯಾಕೋ ಬಹಳಷ್ಟು ಊರ್ಕೊಳ್ತಾ ಇದ್ದಾರೆ. ಏನು ಮಾಡೋದು, ಇಂತಹ ಪಾಪಿಗಳು ಹೋಗೋ ಜಾಗದಲ್ಲಿ ಗರಿಕೆ ಕೂಡ ಬೆಳೆಯಲ್ಲ. ಇಂಥವರನ್ನ ಭಾರತದಲ್ಲಿ ಮಾತ್ರ ಇಟ್ಕೊಂಡಿದ್ದೇವೆ ಅಷ್ಟೇ. ಬೇರೆ ದೇಶಗಳಲ್ಲಿ ಇದ್ದಿದ್ರೆ ಇವರನ್ನೆಲ್ಲ ಗಡಿಪಾರು ಮಾಡ್ತಾ ಇದ್ರು. ಒಟ್ಟಿನಲ್ಲಿ ಹೇಳೋದಾದ್ರೆ ಒಂದು ದುರ್ಘಟನೆ ಬಿಟ್ಟು ಬೇರೆ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ ಯೋಗಿ ಸರ್ಕಾರ ಮತ್ತು ಉತ್ತರ ಪ್ರದೇಶದ ಪೊಲೀಸರು. ಅವರೆಲ್ಲರಿಗೂ ನಿಜ ಭಾರತೀಯರು ಒಂದು ದೊಡ್ಡ ನಮಸ್ಕಾರವನ್ನು ಹೇಳಲೇಬೇಕು. ಕುತ್ಕೊಂಡು ಮಾತಾಡೋರಿಗೆ ಅದನ್ನು ಮಾಡೋ ತಾಕತ್ತಿರಲ್ಲ. ಕುಣಿಲಾರ್ದವಳು ಯಾರೋ ನೆಲಡೊಂಕು ಅಂದ್ಲಂತೆ. ಹಾಗೆ ಈ ಕೈಲಾಗದವರು ಅಪಪ್ರಚಾರ ಮಾಡೋ ಪ್ರಯತ್ನವನ್ನು ಪದೇ ಪದೇ ಮಾಡ್ತಾನೆ ಇರ್ತಾರೆ. ಮಹಾಕುಂಭಮೇಳ ಮುಗಿಯೋವರೆಗೂ ಮಾಡ್ತಾನೆ ಇರ್ತಾರೆ. ಆನೆ ಹೋಗೋವಾಗ ನಾಯಿ ಬೊಗಳುತ್ತೆ. ಆ ನಾಯಿ ಬೊಗಳುತ್ತೆ ಅಂತ ಹೇಳಿಬಿಟ್ಟು ಆನೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ. ಆನೆಯ ಪಾಡಿಗೆ ಆನೆ ಹೋಗ್ತಾನೆ ಇರುತ್ತೆ. ಇಲ್ಲಿ ಆನೆ ಯಾರು ನಾಯಿ ಯಾರು ಅನ್ನೋದನ್ನು ನನ್ನನ್ನು ಕೇಳಬೇಡಿ, ನೀವೇ ಅರ್ಥ ಮಾಡ್ಕೊಳ್ಳಿ, ಅದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ ಕುಂಭಮೇಳದ ಕುರಿತಾದಂತಹ ಒಂದಷ್ಟು ಅಪ್ಡೇಟ್ಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.